ನೀ ಮೆಟ್ಟುವ ನೆಲ ಅದೆ ಕರ್ನಾಟಕ, ನೀನೇರುವ ಮಲೆ ಸಹ್ಯಾದ್ರಿ.
ಸೊ ಆ್ಯಕ್ಚುಲಿ ರೆಡಿ ಆಗಿಬಿಟ್ಟು ಈಗ ನಾವು ಸ್ಟೇ ಮಾಡಿದ್ದೀವಲ್ವಾ ನಮ್ಮ ಕೊಲೀಗ್ ಗೆಸ್ಟ್ ಹೌಸಲ್ಲಿ. ಸೊ ಅವ್ರದ್ದು ಆ್ಯಕ್ಚುಯಲ್ ಮನೆಗೆ ಹೋಗ್ತಾ ಇದ್ದೀವಿ. ಸೊ ಅಲ್ಲೇ ಅವ್ರ ಮನೆಗೆ ಹೋಗ್ಬಿಟ್ಟು ಜಸ್ಟ್ ಬ್ರೇಕ್ಫಾಸ್ಟ್ ಮಾಡ್ಕೊಂಡ್ಬಿಟ್ಟು ಅದಾದಮೇಲೆ ಚಕ್ಲಿ ಹೋಳಿಗೆ ಇಲ್ಲ ಅಂತಂದರೆ ಬೇರೆ ಯಾವುದೋ falls ಇದೆಯಂತೆ, ಆ falls ನೋಡ್ಕೊಂಡ್ಬಿಟ್ಟು ಆ್ಯಂಡ್ then return ಬಂದ್ಬಿಟ್ಟು ಲಗೇಜ್ ಎಲ್ಲ ಪ್ಯಾಕ್ ಮಾಡ್ಕೊಂಡ್ಬಿಟ್ಟು ಮತ್ತೆ ರಿಟರ್ನ್ ಹೋಗ್ತೀವಿ ಬ್ಯಾಂಗ್ಳೂರ್ಗೆ. ಸೊ ಆಫ್ಟರ್ನೂನ್ ಆಗುತ್ತೆ ಬರೋದು.
ಸೊ ಇದು ನಮ್ದು day two. So day two morning ಎದ್ಬಿಟ್ಟು ರೆಡಿ ಆಗಿಬಿಟ್ಟು ತಿಂಡಿಗೆ ಹೋಗ್ತಾ ಇದ್ದೀವಿ. ತಿಂಡಿ ಔಟ್ಸೈಡೇ ಮಾಡ್ಕೋಬೇಕು, ಯಾಕಂದ್ರೆ ಸ್ಟೇಯಲ್ಲಿ ತಿಂಡಿ ಕೊಡೋದಿಲ್ಲ. ಸೊ ಹಾಗಾಗಿ ನಾವು ಹೊರಗಡೆ ಹೋಗ್ತಾ ಇದ್ದೀವಿ ತಿಂಡಿ ತಿನ್ನೋದಕ್ಕೆ. ಸೊ ಇದೇನೆ ಯುಕ್ತ ಅವ್ರ ಮನೆ. ಆ, ಸ್ವಲ್ಪ ಇಂಟೀರಿಯರ್ ಇದೆ, ಬಟ್ ಚೆನ್ನಾಗಿದೆ ಆ್ಯಕ್ಚುಲಿ. ಸೊ ಎಲ್ಲ ಬರ್ತಾ ಇದ್ದೀವಿ. ಸೊ ಇದು ಆ್ಯಕ್ಚುಲಿ ಅವ್ರದ್ದು ಒರಿಜಿನಲ್ ಮನೆ. ಸೊ ಅವ್ರು ಆ್ಯಕ್ಚುಲಿ ಒಂದು ಎರಡು ನಾಯಿ ಸಾಕಿದ್ದಾರೆ. ಒಂದು ಇದು, ಆ, ಇದಕ್ಕೆ ಏನಂತಾರಂತ ನನಗೆ ಕರೆಕ್ಟಾಗಿ ಗೊತ್ತಿಲ್ಲ, ಬಟ್ ಶಿಡ್ಜು ಅಂತೇನೋ ಅಂತಾರೆ. ಸೊ ಇದೊಂದಿದೆ ಮನೆ ಹಿಂದ್ಗಡೆ ಇನ್ನೊಂದು ಸಾಕಿದ್ದಾರೆ ಅಂತೆ ಅವರು. ಅದು ಯಾವುದು ರಾಟ್ ವೀಲರ್ ಏನೋ, ಅದನ್ನು ತೋರಿಸ್ತೀನಿ. ಮತ್ತೆ ಇಲ್ಲಿ ಏನೋ ಲೋಟಸ್ ಅನ್ಸುತ್ತೆ, ಇದು ಲೋಟಸ್ ಇದೆ. ಅದ್ ಮತ್ತೆ ಅದ್ರ ಒಳಗೆ ಸಣ್ಣ ಸಣ್ಣ ಮೀನಿನ ಮರಿ ಇದೆ. ಸೊ ಸಣ್ಣ ಮೀನಿನ ಮರಿ ಇದೆ, ಕಾಣಿಸಲ್ಲ ಬಟ್ ಕ್ಯಾಮ್ರಾದಲ್ಲಿ ಹತ್ರ ಹೋದ್ರೆ ಕಾಣಿಸ್ಬೋದು ಮೋಸ್ಟ್ಲಿ. ಸೊ ಇದು ಅವ್ರದ್ದು ಬಾವಿ, ಆ, ಕುಡಿಯೋ ನೀರೆಲ್ಲ ಇಲ್ಲಿಂದಾನೇ ತಗೊಂತಾರೆ ಅಂತೆ. ಸೊ ನೆಕ್ಸ್ಟ್ ಈಗ ಮನೆ ಹಿಂದ್ಗಡೆ ಹೋಗೋಣ. ಸೊ ನಾವು ಹೋದಾಗ ತುಂಬಾ ಅಗ್ರೆಸಿವ್ ಇತ್ತು ನಾಯಿ, ಆ, ತುಂಬಾ ಬೊಗಳ್ತಾ ಇತ್ತು ನಮ್ಮನ್ನೆಲ್ಲ ನೋಡಿ. ಫಸ್ಟ್ ಟೈಮ್ ನೋಡಿದಲ್ವಾ, ಸೊ ಹಾಗಾಗಿ ಫುಲ್ ಜೋರಾಗಿ ಬೊಗಳ್ತಾ ಇತ್ತು. ಹೊರಗಡೆ ಏನಾದ್ರು ಅಕಸ್ಮಾತ್ ಬಿಟ್ಟಿದ್ರೆ ಕಚ್ಚೇ ಬಿಡ್ತಿತ್ತು ಬಂದು ಸೀದಾ. ಬಟ್ ಕ್ಯಾಮ್ರಾದಲ್ಲಿ ನಿಮಗೆ ಅಷ್ಟು ಕಾಣಿಸೋದಿಲ್ಲ, ಬಟ್ ರಿಯಲ್ ಆಗಿ ನೋಡಿದ್ರೆ ತುಂಬಾ ಅಗ್ರೆಸಿವ್ ಇತ್ತು ನಾಯಿ. ಸೊ ಅದಾದ್ಮೇಲೆ coorg ಸೈಡು ಯೂಶುವಲ್ ಆಗಿ ಫೋರ್ಕ್ ತಿಂತಾರೆ ಆಯ್ತಾ. ಸೊ ಹಾಗಾಗಿ ಇವರು ಕೂಡ ಎರಡು ಸಾಕಿದ್ರು. ಆ, ಒಂದು ತುಂಬಾ ದೊಡ್ಡದಿತ್ತು ಸೈಜಲ್ಲಿ, ಬಟ್ ಇನ್ನೊಂದು ನಾರ್ಮಲ್ ಸೈಜ್ ಇತ್ತು. ಇದನ್ನೇ ತುಂಬಾ ದೊಡ್ಡ ಸೈಜಲ್ಲಿ ಇದ್ದಿದ್ದು. ಯಾಕೆನಾ ಅದು ಎದ್ ನಿಂತ್ರೆ ಗೊತ್ತಾಗುತ್ತೆ ಅದ್ರ ಸೈಜ್ ಎಷ್ಟಿದೆ ಅಂತ. ಸೊ ತುಂಬಾ ದೊಡ್ಡದಿತ್ತು. ಇನ್ನೊಂದಿದೆ ಆಕ್ಚುಲಿ, ಸೊ ಇಲ್ಲೊಂದಿದೆ ಮರಿ, ಇನ್ನು ಸಣ್ಣದಿದು ಆಕ್ಚುಲಿ. ಬಟ್ ಮೋಸ್ಟ್ಲಿ ಇದು ಕಚ್ಚಲ್ಲ ಅನ್ಸುತ್ತೆ ಎರಡೂನು. ಸೊ ಸಾಕಿರೋದಲ್ವಾ, ಹಾಗಾಗಿ ಮೋಸ್ಟ್ಲಿ ಕಚ್ಚಲ್ಲ ಅನ್ಸುತ್ತೆ. ಬಟ್ ಯಾರು ರಿಸ್ಕ್ ತಗೊಂಡಿಲ್ಲ ಒಳಗಡೆ ಹೋಗೋದಕ್ಕೆ. ಸೊ ಇದೇ ಎರಡು ಅವ್ರದ್ದು. ಸೊ ಇನ್ನು ಮತ್ತೆ ಜೇನ್ ಕೂಡ ಸಾಕಿದ್ದಾರೆ, ಬಟ್ ಜೇನ್ ಅದು ಒಳಗಡೆ ನೋಡೋದಕ್ಕೆ ಆಗಿಲ್ಲ, ಅವ್ರು ಫುಲ್ ಎಲ್ಲ ನೀಟಾಗಿ ಕಟ್ಟಿಬಿಟ್ಟಿದ್ದಾರೆ. ಸೊ ಹಾಗಾಗಿ ಅಲ್ಲಿ ನೋಡ್ಬೋದು ಜೇನೆಲ್ಲ ಹಾರಾಡ್ತಾ ಇದೆ.
ಸೊ ಇದು ಅವ್ರದ್ದು ಟೆರೆಸ್ ನೋಡ್ಬೋದು, ಚೆನ್ನಾಗಿದೆ. ಅಲ್ಲಿ ಹಿಂದೆ ಸಣ್ಣದಾಗಿ ತೊರೆ ತರ ಹರಿತಾ ಇದೆ. So full green. So ಇದು ಅವ್ರ ಮನೆ. ಸೊ ನೋಡಿ, ಅವ್ರ ಮನೆ ಮೇಲ್ಗಡೆಯಿಂದ ನಿಮ್ಗೆ ಈ ತರ ಕಾಣಿಸುತ್ತೆ ವ್ಯೂ. ಸೊ ನಾನು actually first time Xpulse two ten ಓಡಿಸ್ತಾ ಇದ್ದೀನಿ. ಸೊ ಇದನ್ನು ನಂಬರ್ ಪ್ಲೇಟ್ ಕೂಡ ಬಂದಿಲ್ಲ, ಹೊಸ ಗಾಡಿ ಆಕ್ಚುಲಿ. ಸೊ ಯುಕ್ತ ಅವ್ರದ್ದು ಫ್ರೆಂಡ್ ಗಾಡಿ ಇದು ಆಕ್ಚುಲಿ, ಇವ್ರದೇನೆ ಗಾಡಿ ಅದು. <laughs> ಸೊ let's try ಒಂದ್ಸಲ. ಫಸ್ಟ್ ಟೈಮ್ ಓಡಿಸ್ತಾ ಇರೋದು ನಾನು ಆಕ್ಚುಲಿ ಈ ಗಾಡಿನ. ಸೊ ಸ್ವಲ್ಪ ಬಲ್ಕಿ ಆಗಿದೆ ಗಾಡಿ, ನೋಡೋದಕ್ಕೆ ಚೆನ್ನಾಗಿದೆ, ಕಲರ್ ಕಾಂಬಿನೇಷನ್ ಕೂಡ. ಸೊ ಈಗ ನಾವು ಆಕ್ಚುಲಿ ಫ್ಯೂಯಲ್ ಸ್ಟೇಷನ್ಗೆ ಹೋಗ್ತಾ ಇದೀವಿ. ಸೊ ನೆನ್ನೆಯಿಂದ ಯಾರು ಫ್ಯೂಯಲ್ ಹಾಕ್ಸಿರ್ಲಿಲ್ಲ, ಹಾಗಾಗಿ ಫ್ಯೂಯಲ್ ಸ್ಟೇಷನ್ಗೆ ಹೋಗ್ತಿದೀವಿ. ಹೋಗ್ಬಿಟ್ಟು ಫ್ಯೂಯಲ್ ಹಾಕಿಸ್ಕೊಂಡ್ಬಿಟ್ಟು ಮತ್ತೆ ನಾವು ಹೊರಡ್ತೀವಿ. ಸೊ ಗಾಡಿ ಬಗ್ಗೆ ಹೇಳ್ಬೇಕು ಅಂದ್ರೆ ಗಾಡಿ ಸ್ಮೂತ್ ಆಗಿ ಓಡ್ತಾ ಇದೆ ಆಯ್ತಾ. ಸೊ ಹೊಸ ಗಾಡಿ ಅಲ್ವಾ, ಆಬ್ವಿಯಸ್ಲಿ ಸ್ಮೂತ್ ಇರುತ್ತೆ. ಇದರಲ್ಲಿ ಸಿಕ್ಸ್ ಗೇರ್ ಬಾಕ್ಸ್ ಇದೆ. ಸೊ ಹಾಗಾಗಿ ಮೂರನೇ ಗೇರ್ ನಾಲ್ಕನೇ ಗೇರಲ್ಲಿ ಕೂಡ ಆರಾಮಾಗಿ ಗಾಡಿ ಹತ್ತುತ್ತೆ ನಿಮ್ಗೆ. ಎನಫ್ ಪವರ್ ಸಿಗುತ್ತೆ ಒಬ್ರೇ ಒಬ್ರೇ ಹೋಗ್ತಾ ಇದ್ದೀರಾ ಅಂದ್ರೆ. ಸೊ ಚೆನ್ನಾಗಿದೆ ಗಾಡಿ ಆಕ್ಚುಲಿ, ನಿಂಬಲ್ ಆಗಿದೆ, ಆರಾಮಾಗಿ ಓಡಿಸ್ಬೋದು ಗಾಡಿ. ಸೊ ಈಗ ಆಕ್ಚುಲಿ ನಾವು ಒಂದು falls ನೋಡಕ್ ಹೋಗ್ತಾ ಇದೀವಿ. ಸೊ ಇಲ್ಲೇನೆ ಅದು ಯಾವ್ದೋ ಮಠಕ್ಕೆ ಸೇರಿದ್ದು ಜಾಗ, ಅದ್ರ ಒಳಗಡೆ ನಡ್ಕೊಂಡು ಹೋಗ್ಬೇಕು ನಾವು. ಯಾಕಂದ್ರೆ ಅಲ್ಲಿ ಯಾವ್ದೋ ಒಂದು ಸಣ್ಣ ದಾರಿ ಇದೆ. ಸೊ ನೀವು ಆ ತರ ಕಾಲ್ ದಾರಿಲಿ ನಡ್ಕೊ ಬಂದ್ಮೇಲೆ ಆ ಈ ತರ ವ್ಯೂ ಸಿಗುತ್ತೆ ನಿಮ್ಗೆ. ಇದು ಸಣ್ಣ ಏನಂತಾರೆ ಗೊತ್ತಿಲ್ಲ, ಇದು ಆ ಇದು ಆಕ್ಚುಲಿ ಏನಂತಾರೆ ಅಂತ ನನಗೆ ಗೊತ್ತಿಲ್ಲ, ಬಟ್ ಚೆನ್ನಾಗಿದೆ ಆಕ್ಚುಲಿ. ಬಟ್ ನೀರ್ ತುಂಬಾ ಫೋರ್ಸ್ ಇದೆ. ಅಲ್ಲಿ ಟಾಪ್ ಇಂದ ಸ್ವಲ್ಪ ಮೇಲ್ ಬಂದ್ರೆ ನಿಮಗೆ ಈ ತರ ಕಾಣಿಸುತ್ತೆ, ಮೇಲಿಂದ ಹೇಗೆ ಹರಿತಾ ಇದೆ ಅಂತ ನೀರು. ಸೊ ಆಕ್ಚುಲಿ ನೀರು ತುಂಬಾ ಫೋರ್ಸ್ ಆಗಿ ಹರಿತಾ ಇದೆ. ಸೊ ನೀರು ಆಬ್ವಿಯಸ್ಲಿ ತುಂಬಾ ಫೋರ್ಸ್ ಇದೆ. ಸೊ ಸುತ್ತ ಹೀಗ್ ಕಾಣಿಸುತ್ತೆ ನಿಮ್ಗೆ. ಸೊ ಆಕ್ಚುಲಿ ನಾವು ಮಳೆಗಾಲದಲ್ಲಿ ಬಂದಿದ್ದಲ್ವಾ, ಸೊ ಹಾಗಾಗಿ ಆಲ್ಮೋಸ್ಟ್ ಎಲ್ಲ ನೀರಿಂದ ರಿಸೋರ್ಸ್ ಎಲ್ಲ ತುಂಬಿತ್ತು. ಸೊ ಅದಾದ್ಮೇಲೆ ನಿಮ್ಗೆ ನೋಡಿ ಸ್ವಲ್ಪ ಕೆಳಗ್ ಬಂದ್ರೆ ವ್ಯೂ ಈ ತರ ಕಾಣಿಸುತ್ತೆ. ಬಟ್ ಅಗೇನ್ ಆ ನೀರಲ್ಲಿ ಇಳಿಯೋದಕ್ಕೆಲ್ಲ ಹೋಗ್ಬೇಡಿ, ನೀರು ಫೋರ್ಸ್ ಇರೋದ್ರಿಂದ. ಬೆಸ್ಟ್ ಅದ ನೋಡಿ ಎಂಜಾಯ್ ಮಾಡೋದು ಬೆಸ್ಟ್. ಸೊ ಇದೇನೆ ಹಾರಂಗಿ ಡ್ಯಾಮು, ಓಕೆನಾ. ತುಂಬಿ ಹರಿತಾ ಇದೆ, ಚೆನ್ನಾಗಿದೆ ವ್ಯೂ.
ಸೊ ಅದಾದ್ಮೇಲೆ ಈಗ ನಾವು ಚಕ್ಲಿ ಹೊಳೆ ಡ್ಯಾಮ್ ನೋಡಕ್ ಹೋಗ್ತಾ ಇದೀವಿ. ಸೊ ಇದೇನೆ ಚಕ್ಲಿ ಹೊಳೆ. ಎಂಟ್ರೆನ್ಸ್ ಫೀಸ್ ಏನು ತಗೊಳ್ಳಿಲ್ಲ ನಮ್ಮ ಹತ್ರ, ಆಕ್ಚುಲಿ ಪಬ್ಲಿಕ್ಕಿಗೆ ಫ್ರೀ ಇತ್ತು. ಸೊ ಇದೇನೆ ಚಕ್ಲಿ ಹೊಳೆ. ಸೊ ನೀವು ರೀಲ್ಸ್ ಅಲ್ಲೆಲ್ಲ ನೋಡಿರ್ತೀರ ಆಲ್ಮೋಸ್ಟ್. ಸೊ ಅದು ಯು ಎ ಶೇಪ್ ಅಲ್ಲಿ ಇದೆಯಲ್ವಾ, ಅಂದ್ರೆ ಕನ್ನಡದ್ದು ಆ, ಒಂದು ನಂಬರ್ ಇರುತ್ತಲ್ವಾ, ಸೊ ಆ ಶೇಪಲ್ಲಿ ಇದೆ ಇದು. ಸೊ ಈಗ ಆಕ್ಚುಲಿ ನಾವು ಆ, ಊಟಕ್ಕೆ ಹೋಗ್ತಾ ಇದೀವಿ. ಸೊ ಆಲ್ಮೋಸ್ಟ್ ಟೈಮ್ ಆಗಿದೆ ಅಲ್ವಾ, ಸೊ ಹಾಗಾಗಿ ಊಟಕ್ಕೆ ಹೋಗ್ತಾ ಇದೀವಿ. ಆ, ಅನ್ನೋದು ನೇಮ್ ಟಿಬೆಟಿಯನ್ ಕಿಚನ್ ಅಂತ ಆಕ್ಚುಲಿ. ಸೊ ಆಕ್ಚುಲಿ ಊಟ ಮುಗಿಸ್ಕೊಂಡ್ಬಿಟ್ಟು ಅದಾದ್ಮೇಲೆ ಜಸ್ಟ್ ಎಲ್ಲ ನಾವು ಡಿಸ್ಪರ್ಸ್ ಆಗ್ತೀವಿ. ಅವರು ಸ್ಟೇಗೆ ಹೋಗ್ತಾರೆ, ಅವ್ರ ಮನೆಗೆ ಹೋಗ್ತಾರೆ. ಆಕ್ಚುಲಿ ನಾವು ಮತ್ತೆ ಬ್ಯಾಂಗ್ಳೂರ್ಗೆ ರಿಟರ್ನ್ ಆಗ್ತೀವಿ. ನಮ್ಮ ಗಾಡಿ ಎಲ್ಲ ಇಲ್ಲೇ ಪಾರ್ಕ್ ಮಾಡಿದೀವಿ. ನೆಕ್ಸ್ಟ್ ಈಗ ನಾವು ರಿಟರ್ನ್ ಹೋಗ್ತಾ ಇದೀವಿ ಬ್ಯಾಂಗ್ಳೂರ್ಗೆ. ಸೊ ಬ್ಯಾಂಗ್ಳೂರಿಗೆ ಹೋಗೋಷ್ಟೊತ್ತಿಗೆ ನೈಟ್ ಆಗುತ್ತೆ, ಪ್ರಾಬಬ್ಲಿ ಒಂದು ಹತ್ತು ಹನ್ನೊಂದು ಗಂಟೆ ಆಗ್ಬೋದು ನೈಟು. ಸೊ ರಿಟರ್ನ್ ಹೋಗ್ತಾ ಇದ್ದೀವಿ. ಹೋಪ್ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೊಂತೀನಿ. ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.
ಎಲ್ಲಾದರೂ ಇರು, ಎಂತಾದರೂ ಇರು, ಎಂದೆಂದಿಗೂ ನೀ ಕನ್ನಡವಾಗಿರು.